Hanumanta ಬಂದಾದ್ಮೇಲಂತೂ ನಿಮ್ಮ ಒಂದು ಇದೇ ಚೇಂಜ್ ಆಗೋಗುತ್ತೆ.
ಯಾಕಂದ್ರೆ ಸರ್ ಅವರಲ್ಲಿ ಮುಗ್ಧತೆನೂ ಇದೆ,
ಹೌದು.
ಅವ್ರ ಮನ್ಸು ಒಳಗಡೆ ಯಾವ್ದೇ ತರದ ಕಿಲುವಿಲ್ಲ ಸರ್. ಏನಾರು ಹೇಳ್ಬೋದು. ಆಮೇಲೆ ಅವನು ಮನುಷ್ಯನ ತಿದ್ಕೊಳ್ಳೋದಕ್ಕೆ ಏನ್ ತಪ್ಪುಗಳಾಗಿದೆ ಅದನ್ನ ನೀಟಾಗಿ ಮುಖದ ಮುಂದೆ ಹೇಳ್ತಿದ್ದ, ಮಾವ ಈ ತಪ್ಪಾಗಿದೆ ಇದನ್ನ ತಿದ್ಕೋ. ನನಗೆ ಫಸ್ಟ್ ಟೈಮ್ ನನಗೆ ಕಾಲ್ ಬಂದಾಗ ನಾನು ಒಂದು ಏರ್ಪೋರ್ಟ್ ಅಲ್ಲಿ ಚೆಕ್ ಇನ್ ಆಗ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಕಾಲ್ ಬರುತ್ತೆ. ಒಂದ್ ಸೆಕೆಂಡ್ ನನಗೂ ಶಾಕ್ ಆಗುತ್ತೆ, ಸಡನ್ ಶಾಕ್ ಆಗುತ್ತೆ, ಹೇಗೆ ನನಗೆ ಈ ತರ ಕಾಲ್ ಬರಕ್ ಸಾಧ್ಯ ಅಂತ. ಅವ್ರು ಹೇಳ್ತಾರೆ, ಇಲ್ಲ ಸರ್ ನಮ್ಗೆ 2 ವರ್ಷದಿಂದ ನಿಮ್ ಪ್ರೊಫೈಲ್ ನಮ್ಮ ಹತ್ರ ಬರ್ತಾ ಇದೆ, ನಾವು ನಿಮ್ ಸ್ಟಡಿ ಮಾಡಿದೀವಿ ಅಂತ ಹೇಳಿ ನನ್ನ ಹತ್ರ ಸುಮಾರು ಒಂದು ಅರ್ಧ ಮುಕ್ಕಾಲ್ ಗಂಟೆ ನನ್ನ ಹತ್ರ ಮಾತಾಡ್ತಾರೆ. ಮಾತಾಡಿದ್ಮೇಲೆ ಅವ್ರಿಗೆ ಪ್ರೊಫೈಲ್ ತುಂಬಾ ಇಷ್ಟ ಆಗಿ ಅವ್ರೇನ್ ಹೇಳ್ತಾರೆ, ಡೈರೆಕ್ಟ್ ಆಗಿ ಭೇಟಿ ಮಾಡ್ಬೇಕು ನೀವು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಏನೋ ಸುಮ್ನೆ ಏನೋ ಎಲ್ರಿಗೂ ಮಾಡಿದ್ರೆ ನನಗೂ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡಿರ್ತೀನಿ.
ಹೌದು.
ಬಟ್ ನಾನು ಅನ್ಕೊಂಡಿರ್ಲಿಲ್ಲ ಕೂಡ. ಹೋಗ್ತೀನಿ, ಭೇಟಿ ಮಾಡ್ತೀನಿ, ಫಸ್ಟ್ ಮೀಟಿಂಗ್ ಆಗತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ದಿನ ಟೈಮ್ ತಗೋತಾರೆ, 10 ಡೇಸ್ ಟೈಮ್ ಕೇಳ್ತಾರೆ. ಆಯ್ತು ಅಂತ 10 ಡೇಸ್ ಟೈಮು ಹೋಗುತ್ತೆ. ಆಮೇಲೆ ನಾನು ಅನ್ಕೊಂಡ್ರೆ ಬಿಡು ನಮ್ಗೆಲ್ಲ ಆಗಲ್ಲ ಇದು ಅಂತೀನಿ. ಅದಾದ್ಮೇಲೆ ಕಂಟಿನ್ಯೂ ಆಗಿ ಒಂದು 6ರಿಂದ 7 ಮೀಟಿಂಗ್ಗಳಾಗುತ್ತೆ ಅವ್ರಿಗೂ ನಮಗೂ ಚಾನಲ್ ಅವ್ರಿಗೂ ಕೂಡ.
Okay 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 okay.
ಅದಾದ್ಮೇಲೆ ಅವ್ರಿಗೆ ನನ್ನ ಪ್ರೊಫೈಲ್ ಇಷ್ಟ ಆಗಿ ಅವತ್ತು ಅವ್ರು ಹೇಳ್ತಾರೆ, ಇಲ್ಲ ನಾವು ನಿಮ್ಮನ್ನ ಕಳಿಸ್ತಾ ಇದ್ದೀವಿ ಒಳಗಡೆ.
Wow.
ಓ ನನ್ಗನ್ಸುತ್ತೆ, ಅಯ್ಯೋ ಒಳಗಡೆ ಕಳ್ಸಕ್ಕೆ ಅವ್ರು ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ, ನನ್ನ ಬಿಸ್ನೆಸ್ ನ ಯಾರು ನೋಡ್ಕೋತಾರೆ, ಅದು ಕ್ವಶನ್ ಮಾರ್ಕ್ ಇರ್ತದೆ.
ಯಾರು ನೋಡ್ಕೊಂತಾರೆ?
ಯಾಕಂದ್ರೆ ಇಲ್ಲಿವರೆಗೆ ನಾನು ಬೆಂಗಳೂರಿಗೆ ಬಂದು 14 ವರ್ಷ ಆಯ್ತು.
ಹ್ಮ್
ನನ್ನ ಬಿಸ್ನೆಸ್ ನ ನಾನು ಒಬ್ಬನೇ ಮಾಡ್ಕೊಂಡ್ ಬಂದವನು. ನನ್ನ ಬಿಸ್ನೆಸ್ ಬಗ್ಗೆ ಯಾರಿಗೂ ಯಾವುದೇ ತರದ ಮಾಹಿತಿ ಗೊತ್ತಿಲ್ಲ.
ಹ್ಮ್
ಯಾಕಂದ್ರೆ ಮಾಹಿತಿ ಗೊತ್ತಿಲ್ಲ ಅನ್ನೋದಕ್ಕಿಂತ ನನ್ನ ಕಂಪ್ನಿಯಲ್ಲಿ ಏನೇ ಆಗು ಹೋಗುಗಳು ನಾನು ಒಬ್ಬನೇ ನೋಡ್ಕೊಳ್ಳೋದು.
ಹ್ಮ್ ಹ್ಮ್
ನನ್ನ ಫ್ಯಾಮಿಲಿ ನಾನು ಇನ್ವಾಲ್ವ್ ಮಾಡಿಲ್ಲ ಯಾವ ಬಿಸ್ನೆಸ್ ಅಲ್ಲೂ ಕೂಡ.
ಹ್ಮ್
ನನ್ನ ಧರ್ಮ ಪತ್ನಿನೂ ಕೂಡ ನಾನು ಇನ್ವಾಲ್ವ್ ಮಾಡಿಲ್ಲ, ನಮ್ಮ ಬ್ರದರ್ಸ್ ಇನ್ವಾಲ್ವ್ ಮಾಡಿಲ್ಲ, ನಮ್ಮ ತಂದೆನೂ ಯಾರು ಇನ್ವಾಲ್ವ್ ಇಲ್ಲ.
ಹ್ಮ್
ನಾನು ಒಬ್ಬನೇ ಇನ್ವಾಲ್ವ್ ಆಗಿ ನಾನು ಮಾಡಿರೋದ್ರಿಂದ ಕ್ವಶನ್ ಮಾರ್ಕ್ ಇರ್ತದೆ. ಆ ಕ್ವಶನ್ ಮಾರ್ಕ್ ಮಧ್ಯದಲ್ಲಿ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ. ಹೋಗಿಂತ ಮುಂಚೆ ನನಗೆ ನನ್ನ ಜೊತೆಗಿರುವಂತ ನನ್ನ ಒಂದು ಸಹಪಾಠಿಗಳಿಗೆ, ನನ್ನ ಧರ್ಮ ಪತ್ನಿಗೆ ಬಿಸ್ನೆಸ್ ನಾನು ವಹಿಸ್ಬಿಟ್ಟು ಹೋಗ್ತೀನಿ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಾನು ಮಾಡಿರೋದು ನನಗ್ ಮಾತ್ರ ಗೊತ್ತು ಏನ್ ಬಿಸ್ನೆಸ್ ಮಾಡ್ತಾ ಇದೆ, ಹೇಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್
ಅವ್ರಿಗೆ ಏನು ಗೊತ್ತಿರಲ್ಲ ಅದ್ರ ಬಗ್ಗೆ. ಸಡನ್ ಆಗಿ ಅವ್ರ ಕೈಲಿ ಅದನ್ನ ಕೊಟ್ಟು ಹೋದಾಗ ಹೇಗಾಗುತ್ತೆ ಅಂದ್ರೆ, ಒಂದು 5ನೇ ಕ್ಲಾಸ್ ಇರೋ ಮಗುಗೆ ಒಂದ್ 25-30 ಕೆಜಿ ಭಾರ ಹೊರಿಸಿದಷ್ಟು ವೇಟ್ ಆಗ್ಬಿಡ್ತದೆ.
ಹ್ಮ್. ವೆಯ್ಟ್ ಆಗ್ಬಿಡುತ್ತ ಅವ್ರಿಗೆ.
ವೇಟ್ ಆಗ್ಬಿಡ್ತದೆ. ಅವಾಗ ಅವರು ಗೊಂದಲಕ್ಕೊಳಗಾಗ್ತಾರೆ, ಏನ್ ಮಾಡೋದು, ಹೇಗ್ ಮಾಡೋದು, ಅವರೇ ಇಲ್ಲ ನಾವ್ ಹೇಗ್ ಬಿಸ್ನೆಸ್ ನ ನೋಡ್ಕೊಳ್ಳೋದು ಅನ್ನೋದೊಂದು ಅವ್ರ ಗೊಂದಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗೊಂದಲದ ಮಧ್ಯದಲ್ಲಿ ನಾನು ಬಿಟ್ಟು ಒಳಗಡೆ ಹೋಗಿದ್ದೆ.
ಹ್ಮ್.
ಹೊರಗಡೆ ಬರಕ್ಕೂ ಅದೇ ಗೊಂದಲನೇ ನನಗೆ ಕಾರಣ ಆಯ್ತು.
ಹೌದು ಸರ್, ಅಂದ್ರೆ ನೋಡಿ, ಅದೇ ಬಿಗ್ ಬಾಸ್ ಒಳಗಡೆ ಹೋಗೋದೇ ಒಂದು ಅದೃಷ್ಟ ಅಂತಾರೆ. ಅದ್ರೊಳಗಡೆ ಹೋಗಿ ತಾವೇ ಒಂದು ಹೊರಗಡೆ ಬಂದಂತದ್ದು, ಅದು ಇಡೀ ಕರ್ನಾಟಕ ಜನತೆಗೆ ಒಂದ್ ಕಡೆ ಶಾಕ್ ಆದ್ರೆ ಇನ್ನೊಂದ್ ಕಡೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ರಂತೆ gold suresh ಅವರು. ಸೊ ಹಂಗಾಗಿ ಹೊರಗಡೆಗೆ ಬಂದ್ರಂತೆ, ಆ ಸಾಲಗಾರರ ಕಾಟ ಜಾಸ್ತಿ ಆಯ್ತಂತೆ, ಹಂಗಂತ ಅದೇ ಊಹಾಪೋಹಕಗಳ ಮಾತು ತುಂಬಾ ಆಗ್ತಾ ಇತ್ತು. ಸೊ ಹೊರಗಡೆಗೆ ಬಂದಾಗ ಅದೆಲ್ಲ ಯಾವ ತರ ಕ್ಯಾರಿ ಮಾಡೋದು? ಒಂದ್ ಕಡೆ ಅಭಿಮಾನಿಗಳು, ಅಂದ್ರೆ gold suresh ಅವರನ್ನ ಇಷ್ಟಪಡ್ತಕ್ಕಂತ ಅಭಿಮಾನಿಗಳು ಒಂದ್ ಕಡೆ ಇದ್ರೆ, ಒಂದ್ ಕಡೆ ಈ ಊಹಾಪೋಹದ ಮಾತುಗಳು ಕೂಡ ಅದು ಸಮುದ್ರ ತರ ಆಗೋಗ್ಬಿಟ್ಟಿತ್ತಲ್ಲೇನೆ.
ಸರ್, ಊಹಾಪೋಹ ಹೇಗಾಗಿತ್ತು ಅಂದ್ರೆ, ನಮ್ ತಂದೆ ತೀರ್ಕೊಂಡ್ರು ಅಂತ ಬಂತು, ಏ ಅವನ್ ಹಂಗ್ ಮಾಡ್ಕೊಂಡಿದ್ದಾನೆ, ಹಿಂಗ್ ಮಾಡಿದಾನೆ, ಹೆವಿ ಸರ್. ಅದ್ ಯಾವ್ದಕ್ಕೂ ನನ್ ಎದೆಗುಂದು ಅಂತ ಮಗಾನೇ ಅಲ್ಲ ಸರ್. ಜೀವನದಲ್ಲಿ ನಾನು ಯಾವತ್ತೂ ಸಕ್ಸಸ್ ನ ನೋಡ್ಕೊಂಡ್ ಬಂದವನಲ್ಲ ಸರ್, ಫೇಲ್ಯೂರ್ ನ ನೋಡ್ಕೊಂಡು ಇಲ್ಲಿಗೆ ಬಂದವನು. ಜೀವನದಲ್ಲಿ success or failure both of ಒಂದೇ ದೋಣಿಯಲ್ಲಿ ನಾನು ನೋಡ್ದವನು ಸರ್. ಯಾವತ್ತೂ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಯಾವತ್ತೂ ನಾನು ಹಿಗ್ಲಿಲ್ಲ, ಬಿದ್ದಿದ್ದೀನಿ ಅಂತ ನಾನು ಯಾವತ್ತೂ ಕುಗ್ಲಿಲ್ಲ. ಬಿದ್ರು ಹೇಗ್ ಮೇಲೆ ಹೇಳೋದಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಬಟ್ ಆ ತರ ಊಹಾಪೋಹಗಳನ್ನ ಸೃಷ್ಟಿ ಮಾಡಿದವರು ಯಾರು ಇರಲ್ಲ, ನನ್ನ ಸ್ನೇಹಿತರುಗಳಾಗಿರ್ತಾರೆ. ಒಳ್ಳೇದಾಗ್ಲಿ ಅವ್ರಿಗೂ.
<laughs>
ನನ್ನ ಒಳ್ಳೆ ಸ್ನೇಹಿತರು ಇರ್ತಾರೆ, ಕೆಟ್ಟ ಸ್ನೇಹಿತರು ಇರ್ತಾರೆ. ಅದ್ರಲ್ಲಿ ಮಾಡಿರಂತವ್ರು ನನ್ನ ಸ್ನೇಹಿತರು ಅವರು ಕೂಡ, ಅವ್ರಿಗೂ ಒಳ್ಳೇದಾಗ್ಲಿ ಸರ್. ಕೆಟ್ಟದಾಗ್ಲಿ ಅಂತ ಯಾರಿಗೂ ನಾನು ಭಾವಿಸಲ್ಲ ಸರ್, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತೀನಿ. ಅವ್ರು ಯಾಕೆ ಮಾಡಿದ್ರೆ ಏನಕ್ಕಂತ ನನಗ್ ಗೊತ್ತಿಲ್ಲ, ಬಟ್ ಅದರಿಂದ ಅವ್ರಿಗೆ ಖುಷಿ ಸಿಗುತ್ತಾ?
ತಗೊಳ್ರಪ್ಪ ಖುಷಿ, ಎಂಜಾಯ್
ತಗೊಳ್ಳಿ, ಎಂಜಾಯ್ ಮಾಡಿ. ನನ್ನ ಒಂದು ಹೆಸರಿಗೆ ಈ ತರ ಒಂದು ಕಪ್ ಚುಕ್ಕೆ ಇಡಬಹುದು ಅಂತ ಅವ್ರು ಅನ್ಕೊಂಡಿದ್ರೆ ತಪ್ಪದು. ಸುರೇಶ್ ಯಾವತ್ತೂ ಕೂಡ ಕುಗ್ಗಿಲ್ಲ ಸರ್, ಯಾವತ್ತೂ ಕೂಡ ಎದೆಗುಂಗೆ ತಲೆ ಕೆಳಮುಡ್ಕೊಂಡು ಕಣ್ಣೀರ್ ಹಾಕೊಂಡು ಕೂತವನಲ್ಲ ಸರ್. ತುಂಬಾ ಫೇಲ್ಯೂರ್ಗಳನ್ನ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಯಾವತ್ ನಮಗ್ ಫೇಲ್ಯೂರ್ ಸಿಗುತ್ತೋ ಅವತ್ತೇ ನಮಗ್ ಸಕ್ಸಸ್ ಸರ್.
ಹೌದು.
ಮತ್ತೆ ಜೀವನದಲ್ಲಿ ಈ ತರದವ್ರು ಇರ್ಬೇಕು ಸರ್ ಸ್ನೇಹಿತರುಗಳು.
ಸ್ನೇಹಿತರು ಇರ್ಬೇಕು.
ಯಾಕೆ ಇರ್ಬೇಕು ಅಂತ ಹೇಳ್ತೀನಿ ಕೇಳಿ. ಅವ್ರು ಕೊಡುವಂತ ಪಾಠಗಳು ನಮ್ಮ ಮುಂದಿನ ಬೆಳವಣಿಗೆ, ಮುಂದಿನ ನಮ್ಮ ಸ್ಟೆಪ್ಗೆ ತುಂಬಾ ಮುಖ್ಯ, ಬಹುಮುಖ್ಯ ಪಾತ್ರ ವಹಿಸ್ತಾವ ಅವೆಲ್ಲವೂ ಕೂಡ.
ಖಂಡಿತವಾಗಿ ಸರ್.
ಅದನ್ನ ನಾನು ಯಾವತ್ತೂ ನಂಬ್ತೀನಿ, ಅದನ್ನ ನಂಬ್ಕೊಂಡು ಬಂದಿದ್ದೀನಿ ಸರ್, ಹಾಗೆ ಇದ್ದೀನಿ.
ಎಸ್ ಸರ್. ಇನ್ನು ಬಿಗ್ ಬಾಸ್ ಅಂತ ಬಂದ್ರೆ ನೀವು ಕೂಡ ನೋಡಿದ್ದೀರಿ, ಈ ಸೀಸನ್ ನಲ್ಲಿ ಜೀ ಕನ್ನಡದಲ್ಲಿ ಇರ್ತಕ್ಕಂಥವ್ರನ್ನ ಕಲರ್ಸ್ ಕನ್ನಡದಲ್ಲಿ ಎತ್ತಿ ಹಾಕೊಂಡ್ರು ಅನ್ನೋದು ಒಂದು ಅಪವಾದ ಇದೆ. ಸೊ ಅಂತವ್ರೆಲ್ಲ ಒಂಥರ ರಾಕ್ಷಸರ ತರಾನೇ ಇದ್ದಾರೆ. ಎಲ್ಲ ಒಂದು ಏನಂತಾರೆ, ಏಯ್ ನಾನು ಗೆಲ್ಲೋದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಸ್ಟ್ರಾಟಜಿ ಬೇಕಾದ್ರೂ ಯೂಸ್ ಮಾಡ್ತೀನಿ ಅಂತಕ್ಕಂಥದ್ದು ಎಷ್ಟೋ ಜನ ಪ್ರೇಕ್ಷಕರ ಒಂದು ಮಾತು. ಸೊ ಅಂತವ್ರ ಮಧ್ಯೆ ನೀವೊಬ್ರು ಅಮಾಯಕರ ತರ ಕಾಣಿಸ್ಕೊಂಡ್ಬಿಡ್ತೀರಿ. ಅಂದ್ರೆ ಹನುಮಂತನೂ ಇರಲ್ಲ, ಹನುಮಂತು ಬಂದಾದ್ಮೇಲೆ ಓಕೆ, ಅದೊಂಥರ ಬೇರೆ ತರನೇ ಹೋಗುತ್ತೆ, ತಿರ್ಕೊಳ್ಳುತ್ತೆ. ಬಿಫೋರ್ ಫಸ್ಟ್ ಡೇ ಇಂದನೂ ಕೂಡ ಒಂದು ಸೈಲೆಂಟ್ ಆಗಿ ಎಲ್ಲ ಒಂದ್ ಕಡೆ ಕುತ್ಕೋತಾರೆ gold suresh ಅವರು. ಅವ್ರದೇ ಆದಂತ ಲೋಕದಲ್ಲೇ ಮುಳುಗೋಗಿರ್ತಾರೆ. ಯಾರು ಏನಾದ್ರು ಅಂದ್ಕೊಳ್ಳಿ ಸ್ವಾಮಿ, ನಾವು ಕೋಪ ಮಾಡ್ಕೊಳಲ್ಲ, ಬೇಜಾರ್ ಮಾಡ್ಕೊಳಲ್ಲ ಅನ್ನೋ ತರಕ್ಕೆ ಹೋಗ್ತಾ ಇರ್ತಾರೆ gold suresh
sir. ನನ್ನ ಹೊರಗಡೆ ಜಗತ್ತಲ್ಲೂ ಕೂಡ ನಾನು ಅದೇ ತರ ಇದ್ದವನು. ಸ್ವಲ್ಪ ಕೋಪಿಷ್ಟ ಜಾಸ್ತಿ. ನನಗೆ ತುಂಬಾ ಲಿಮಿಟೆಡ್ ಫ್ರೆಂಡ್ಸ್, ಬೇರೆ ಎಷ್ಟು ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ನಾನು ತುಂಬಾ ಚೆನ್ನಾಗಿ ಹೊಂದ್ಕೋತೀನಿ. ಕಷ್ಟ ಸುಖ ಇದ್ರೆ ಅವ್ರ ಹತ್ರ ಶೇರ್ ಮಾಡ್ಕೋತೀನಿ, ಅವ್ರು ಏನಿದ್ರು ನನ್ನ ಹತ್ರ ಶೇರ್ ಮಾಡ್ಕೋತಾರೆ. ಆ ತರ ಬದುಕ್ತಂತ. ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಹೇಗಾಗುತ್ತೆ ಅಂದ್ರೆ, ಎಲ್ಲರೂ ಒಂದು ಫೀಲ್ಡ್ ಇಂದ ಬಂದವರಾದ್ರೆ ನಾನು ಮತ್ತೆ ಇನ್ನೊಂದ್ ಇಬ್ಬರು ಮೂರು ಜನ ನಾವು ಬೇರೆ ಫೀಲ್ಡ್ ಇಂದ ಹೋಗಿರ್ತೀವಿ. ನಾನು, ಚೈತ್ರ, ಜಗದೀಶ್, ನಾವೆಲ್ಲ ಬೇರೆ ಫೀಲ್ಡ್ ಇಂದ ಹೋಗಿರ್ತೀವಿ. ಸರ್ ಹೇಗಾಗತ್ತೆ ಅಂದ್ರೆ, ಇವಾಗ ನನ್ನ ಫೀಲ್ಡ್ ಇಂದ ಬಂದವರಾದ್ರೆ ನನಗೆ ಒಳ್ಳೆ ಸ್ನೇಹಿತರುಗಳಾಗ್ತಾರೆ. ನಾನು ಇಂಟೀರಿಯರ್ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಆದ್ರೆ ನನಗೆ ಒಳ್ಳೆ ಸ್ನೇಹಿತರುಗಳಾಗ್ತಾರೆ, ಎಲ್ಲರೂ ಕೂಡ ಬೇಗ ಅಟ್ಯಾಚ್ಮೆಂಟ್ ಆಗ್ತೀವಿ, ನಮ್ಮೆಲ್ಲರಲ್ಲಿ ಒಂದೇನೋ ಬಾಂಡಿಂಗ್ ಬೆಳೀತದೆ.
ಆತರ ಇಂಡಸ್ಟ್ರಿ ಅಂತ ಬಂದ್ಮೇಲೆ ಇಂಡಸ್ಟ್ರಿಯಲ್ಲಿ ಅವರೆಲ್ಲರೂ ಒಂದಾಗಿರ್ತಾರೆ. ಅವರಾಗಿ ಅವ್ರು ಟ್ರಿಗರ್ ಮಾಡೋದು, ಏ ಬಿಡು ಇವ್ರು ಎಷ್ಟು ದಿನ ಇರ್ತಾರೆ, 4 ದಿನ 5 ದಿನ ಒಂದ್ ವಾರ 2 ವಾರ ಇದ್ದು ಹೋಗ್ಬೋದು ಅಂತ ಅವ್ರು ಥಿಂಕ್ ಮಾಡಿರ್ತಾರೆ. ಬಟ್ ನಾನು ಯಾವತ್ತೂ ನನ್ನ ಮೈಂಡಲ್ಲಿ ಇರ್ತೀನಿ ಸರ್, ನಾನು ಹೇಗಿದ್ದೀನಿ ಹಾಗಿರ್ಬೇಕು, ನನ್ನ ಆಟ ನಾನು ಆಡ್ಬೇಕು ಅಂತ ಅನ್ಕೊಂಡಿದ್ದವನು. ಮತ್ತೆ ನಾನು ಯಾರನ್ನೂ ವಿರೋಧ ಮಾಡ್ಬೇಕು, ಯಾರನ್ನೂ ದುಶ್ಮನ್ ಮಾಡ್ಬೇಕು, ಯಾರನ್ನೊಬ್ಬರನ್ನ ಟ್ರಿಗರ್ ಮಾಡ್ಬೇಕು ಅಂತ ನನಗೆ ಯಾವತ್ತೂ ಇರ್ಲಿಲ್ಲ ಆ ಮನೇಲಿ ಇರೋ ಅಷ್ಟು ದಿನಾನು ಕೂಡ. ಸರ್, ಎಲ್ಲರೂ ಗೆಲ್ಬೇಕಂತಾನೆ ಹೋಗಿರೋದು ಸರ್ ಮನೆ ಒಳಗಡೆ.
ಹ್ಮ್ ಹ್ಮ್
ಕಿರೀಟ ಸಿಗೋದು ಒಬ್ಬರಿಗೆ ಸರ್ ಫೈನಲ್ ಆಗಿ.
ಒಬ್ರಿಗೆ.
ನಾನು ಫೈಟ್ ಮಾಡ್ತೀನಿ, ನೀವು ಫೈಟ್ ಮಾಡಿ, ಇನ್ನೊಬ್ರು ಫೈಟ್ ಮಾಡಿದ್ರು, ಯಾರೇ ಫೈಟ್ ಮಾಡಿದ್ರು ಕೂಡ ಸಿಗೋದು ಒಬ್ಬರಿಗೇನೆ ಕಿರೀಟ. ನಾನ್ ಚೆನ್ನಾಗಿದ್ದು ನನ್ನ ಆಟ ನಾನು ಆಡಿದ್ರೆ ಕಿರೀಟ ನನಗೆ ಸಿಗ್ಬೋದಲ್ಲ, ಯಾಕ ಫೈಟಿಂಗ್, ಯಾಕ ಟ್ರಿಗರ್, ಯಾಕೆ ಒಬ್ಬರನ್ನೇ ಟಾರ್ಗೆಟ್ ಮಾಡೋದು, ಬೇಡ. ಈ ತರ ಇದ್ದವ್ ನಾನು ಆಕ್ಚುಲಿ. ಅವ್ರವ್ರ ಖುಷಿಗೆ ಅವ್ರವ್ರ ತಕ್ಕಂಗೆ ಅವ್ರವ್ರು ಮಾಡ್ಕೊಂಡ್ರು, ಅವ್ರಿಗೆಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ಸರ್. ಮನೇಲಿ ಎಲ್ಲರೂ ನನ್ನ ಸ್ನೇಹಿತರು, ಇವಾಗ ಎಲ್ಲರೂ ನಾನು ಹೆಂಗಾಗಿದೆ, ನನ್ನ ಸ್ನೇಹಿತರಾಗಿದ್ದಾರೆ. ಯಾರು ನನ್ನನ್ನು ದ್ವೇಷ ಮಾಡ್ತಾರೆ, ಯಾರು ನನಗ್ ಬ್ಲಾಕ್ ರೋಸ್ ಕೊಡ್ತಾರೆ, ಯಾರು ನನಗ್ ಹಣೆ ಪಟ್ಟಿಗಳು ಕಟ್ತಾರೆ, ಉಸುರುವಳ್ಳಿ ದುರಹಂಕಾರಿ, ಇವನು ಗೆಲ್ಲದಕ್ಕೋಸ್ಕರ ಇವನು ಆಟ ಆಡೋಕ್ಕೋಸ್ಕರ ಬಕೆಟ್ ಹಿಡಿತಾನೆ ಅಂತೆಲ್ಲ ಮಾತಾಡ್ತಾರೆ. ಅದೇ ಮನೆಯವರೆಲ್ಲ ಒಪ್ಕೊಂತಾರೆ, ಉತ್ತಮ ಸುರೇಶ್, ಕಿಚ್ಚ ಸರ್ ಚಪ್ಪಾಳೆ ಸಿಗುತ್ತೆ.
ಹೌದು, ಉತ್ತಮ ಸುರೇಶ್ ಅಂತ.
ಅದು 2 ಸಲ ಉತ್ತಮ ತಗೊಂಡಿದ್ದೀನಿ ಸರ್, ಇಡೀ ಮನೆಯಲ್ಲಿ 2 ಸಲ ಉತ್ತಮ ತಗೊಂಡ್ರು ನಾನು.
ಹೌದು,
ತುಂಬಾ ಹೆಮ್ಮೆ ಇದೆ. ಬಟ್ ಬದಲಾವಣೆ ಹೇಗಾಗುತ್ತೆ ಅಂದ್ರೆ ಅದೇ ಮನೆಯಲ್ಲಿರುವಂತ ಬದಲಾವಣೆ ಸರ್.
ಎಸ್, ಖಂಡಿತವಾಗಿ ಸತ್ಯ. ಇನ್ನು ಲಾಯರ್ ಜಗದೀಶ್ ಅವ್ರಿಗೂ ನಿಮಗೂ ಒಂದು ಕಿರಿಕ ಆಗತ್ತೆ. ಅದು ಯಾವ ಲೆವೆಲಿನ ಒಂದು ಅತಿರೇಕದ ಕಿರಿಕ್ ಅಂತಂದ್ರೆ ಅವ್ರು ಓವರ್ ಟ್ರಿಗರ್ ಮಾಡ್ತಾ ಇರ್ತಾರೆ gold suresh ಅವ್ರನ್ನ. ಏನಾದ್ರೂ ಮಾಡಿ, "ಏ, ಏನೋ ನಿಂದು, ಏ ಗೋಲ್ಡು, ಏ ಸುರೇಶ್", ಅವ್ರ ಟಾಕ್ಸೇ ಒಂಥರ ವಿಭಿನ್ನವಾಗಿ ವಿಚಿತ್ರವಾಗಿರುತ್ತೆ. ಸೊ ನೀವು ಕೂಡ ಹೊರಗಡೆ ನೋಡ್ಕೊಂಡ್ ಬಂದಂಥವ್ರು, ಬಾಡಿಗಾರ್ಡ್ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇರ್ತಕ್ಕಂಥವ್ರು, ಹಂಗೆಲ್ಲ ಅಂದಾಗ ನಿಮ್ಗೆ ಆದಂತ ಒಂದು ಏನಂತಾರೆ ಆ ಮರ್ಯಾದೆ ಅಂತಕ್ಕಂಥದ್ದಿದೆ, ಆ ಒಂದು ತೂಕ ಅಂತಕ್ಕಂಥದ್ದಿದೆ. ಸೊ ಅವ್ರು ಯಾವುದಕ್ಕೂ ಅದನ್ನ ಬೆಲೆ ಕೊಡಲ್ಲ. ಒಬ್ರಿಗೆ ಪ್ರಾಮಾಣಿಕವಾಗಿ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಒಂದು ಬೆಲೆ ಅಂತ ಇರುತ್ತೆ, ಆ ಬೆಲೆನ ಬಿಟ್ಟೆ ಮಾತಾಡ್ತಾ ಬರ್ತಾರೆ ಅವರು ಪ್ರತಿ ಬಾರಿ.
ಹೌದು
ಮತ್ತೆ ಅದೇ ಕಿರಿಕಾದ್ಮೇಲೆ ಅದು ಅತಿರೇಕಕ್ಕೆ ಹೋಗುತ್ತೆ.
ಸರ್. ಆ ಕಿರಿಕಿಗೆ ಒಂದು ಬಲವಾದ ಕಾರಣ ಇತ್ತು ಅಂತ ಬೇಡ. ನನ್ನ ಒಳ್ಳೆ ಸ್ನೇಹಿತರು ಸರ್ ಜಗದೀಶ್, ವಯಸ್ಸಲ್ಲಿ ತುಂಬಾ ದೊಡ್ಡವರು, ನನ್ಕಿಂತ ದೊಡ್ಡವರು ಅವರು.
ದೊಡ್ಡ
ಅವ್ರಿಗೆ ಆ ಲೀನಿಯನ್ಸ್ ಇತ್ತು ಮನೆಯಲ್ಲಿ. ನಾನು ಬೇರೆ ಯಾರ ಕಡೆಯಿಂದ ನಾನು ಮಾತಾಡ್ಸ್ಕೊತಾ ಇರಲಿಲ್ಲ. ಬಟ್ ಜಗದೀಶಿಗೂ ನನಗೂ ಎಲ್ಲಿ ಹೆಂಗೆ ಕನೆಕ್ಟ್ ಆಯ್ತೋ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆಗೆ ಬಹಳ ಅಟ್ಯಾಚ್ಮೆಂಟ್ ಆಗ್ಬಿಟ್ವಿ ನಾನು ಜಗದೀಶ್ ಅವರು. ಜಗದೀಶ್ ಅವ್ರಿಗೆ ನಾನು ಗೆಳೆಯ ಅಂತ ಕರಿತಾ ಇದ್ದೆ, ಹೋಗೋ ಬಾರೋ ಅಂತ ಕರಿತಾ ಇದ್ದೆ. ಅಷ್ಟು ನಾನು ಲೀನಿಯನ್ಸ್ ಅವ್ರು ನನ್ಗೆ ಕೊಟ್ಟಿದ್ದು, ನಾನು ಕೂಡ ಅಷ್ಟೇ ಲೀನಿಯನ್ಸ್ ಕೊಟ್ಟಿದ್ದೆ. ಮತ್ತೆ ಇಡೀ ಮನೆಯಲ್ಲಿ ಜಗದೀಶ್ ಅವ್ರ ಜೊತೆ ತುಂಬಾ ಫ್ರೀಡಮ್ ಆಗಿ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾ ಇದ್ದದ್ದು ನಾನು ಒಬ್ಬನೇ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದೆರಡು ಮಾತುಗಳು ಬಂದಾಗ ಆ ಮಾತು ನನ್ಗೆ ಇಷ್ಟ ಆಗಲ್ಲ ಅಂತ ಜಗದೀಶ್ ಅವ್ರು ಹೇಳಿ ನಾನು ಎದ್ದು ಹೋದಾಗ ಆಗಿರುವಂತ ಒಂದು ಘಟನೆ ಅದು.
ಹ್ಮ್
ಅದು ಆ ಮನೆಗೆ ಅಷ್ಟೇ ಸೀಮಿತ ಆಗಿರ್ಲಿ ಸರ್, ಹೊರಗಡೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜಗದೀಶ್ ಒಳ್ಳೆ ಸ್ನೇಹಿತರು, ಬಂದ್ಮೇಲೆ ಸುಮಾರು ಸಲ ಫೋನ್ ಮಾಡಿದೀನಿ, ವಿಡಿಯೋ ಕಾಲ್ ಮಾತಾಡಿದೀವಿ,
ಹ್ಮ್
ಇನ್ನೇನ್ ಭೇಟಿನೂ ಮಾಡ್ತೀವಿ ಅತಿ ಶೀಘ್ರದಲ್ಲೇ.
ಹ್ಮ್.
ಅವರು ಸ್ವಲ್ಪ ಕೆಲ್ಸದಲ್ಲಿ ಬಿಸಿ ಇದ್ದಾರೆ, ನಾನು ಸ್ವಲ್ಪ ಕೆಲ್ಸದಲ್ಲಿ ಬಿಸಿ ಇರೋದ್ರಿಂದ ನಡೀತಾ ಇದೆ.
ಓಕೆ.
ಬಟ್ ಅದ್ ಬಿಟ್ರೆ ಒಳ್ಳೆ ಸ್ನೇಹಿತರು ಸರ್, ಚೆನ್ನಾಗಿದ್ದೀವಿ ಇವಾಗ, ಚೆನ್ನಾಗಿದ್ದೀವಿ ಸದ್ಯಕ್ಕೆ.
ಹಾ ಹಾ.
ಓಕೆ ಸರ್, ಇನ್ನು ಹನುಮಂತು ಬರ್ತಾರೆ. ಹನುಮಂತು ಬಂದಾದ್ಮೇಲಂತೂ ನಿಮ್ಮ ಒಂದು ಇದೇ ಚೇಂಜ್ ಆಗೋಗುತ್ತೆ. ಅವ್ರು ಬಂದಾದ್ಮೇಲೆ ಅಂದ್ರೆ ಕಾಲಿಗೂ ಕೂಡ ಫ್ರಾಕ್ಚರ್ ಆಗುತ್ತೆ. ಬಂದು ಸ್ವಲ್ಪ ದಿನಗಳಲ್ಲಿ ಕಾಲಿಗೆ ಫ್ರಾಕ್ಚರ್ ಆಗುತ್ತೆ. ಸೊ ಫ್ರಾಕ್ಚರ್ ಆದ್ರೂ ಕೂಡ ನಿಮ್ಮ ಒಂದು ಜೊತೆ ನಿಂತ್ಕೊಂಡು ನನ್ನ ಮಾವನ್ ಪರವಾಗಿ ಆಡ್ತೀನ್ಲೇ ಅಂತ ಅನ್ಕೊಂಡ್ ಬರ್ತಾನೆ ಹನುಮಂತು. ಅದನ್ನ ಕೇಳಕ್ಕೆ ಒಂಥರ ಮುಗ್ಧತೆ, ಅಂದ್ರೆ ಆ ಮುಗ್ಧತೆಯಿಂದನ ಪ್ರಾಮಾಣಿಕತೆಯಿಂದ ಆಡ್ತಕ್ಕಂಥದ್ದು ಹನುಮಂತು ಆಡ್ದ.
ಹೌದು, ಏಯ್ ನಿಜ ಹೇಳ್ತೀನಿ ಸರ್, ನನಗೆ ಮನೇಲಿ ಇಷ್ಟ ಆದಂತವ್ರು ಹನುಮಂತು, ಧನರಾಜು.
ಹ್ಮ್ ಹ್ಮ್ ಹ್ಮ್
ತುಂಬಾ ಇಷ್ಟ ಆದಂತ ವ್ಯಕ್ತಿಗಳಲ್ಲಿ ಮನೇಲಿ ತುಂಬಾ ಇಷ್ಟ ಆಗಿರೋರು ಅವರಿಬ್ರು.
ಹ್ಮ್
ಯಾಕಂದ್ರೆ ಸರ್ ಅವರಲ್ಲಿ ಮುಗ್ಧತೆನೂ ಇದೆ, ಅವ್ರ ಮನ್ಸು ಒಳಗಡೆ ಯಾವ್ದೇ ತರದ ಕಿಲುವಿಲ್ಲ ಸರ್.
ಹೌದು. ಹ್ಮ್
ಏನಾರು ಹೇಳ್ಬೇಕಾ ಡೈರೆಕ್ಟ್ ಆಗಿ ಮುಖದ ಮುಂದೆನೆ ಹೇಳ್ಬಿಡ್ತಾರೆ, ಹಿಂದೆ ಹೇಳಿ ಹಿಂದೆ ಮಾತಾಡೋದು ಮಾಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆ ತರದ ವ್ಯಕ್ತಿಗಳು ನನಗೆ ಬಹಳ ಇಷ್ಟ.
ಹ್ಮ್
ಅದಕ್ಕೆ ನನಗೆ ಅವ್ರು ಬಹಳ ಕನೆಕ್ಟ್ ಆಗ್ಬಿಟ್ರು.
ಹ್ಮ್
ಮತ್ತೆ ಪ್ರತಿ ಸಲನೂ ಕೂಡ ನಾನು ಹನುಮಂತು ನಾಮಿನೇಷನ್ ಬಂದಾಗ ನನಗೆ ನಾಮಿನೇಷನ್ ಮಾಡ್ತಿದ್ದ, ಕಳಪೆ ಅಂತ ಬಂದ ನನಗೆ ಕಳಪೆ ಕೊಡ್ತಿದ್ದ.
ಹ್ಮ್
ಬಟ್ ಯಾವತ್ತೂ ಕೂಡ ಅವ್ನು ಕಳಪೆ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಅವ್ನಿಗೆ ವಾಪಸ್ ಕಳಪೆ ಕೊಡ್ಲಿಲ್ಲ, ಅವನಿಗೆ ಇದು ನಾಮಿನೇಟು ಮಾಡಿಲ್ಲ.
ಎಸ್.
ಯಾಕಂತಂದ್ರೆ ಅವನಲ್ಲಿ ಮುಗ್ಧತೆ ಇತ್ತು ಒಂದು. ಆಮೇಲೆ ಅವನು ಮನುಷ್ಯನ ತಿದ್ಕೊಳ್ಳೋದಕ್ಕೆ ಏನ್ ತಪ್ಪುಗಳಾಗಿದೆ ಅದನ್ನ ನೀಟಾಗಿ ಮುಖದ ಮುಂದೆ ಹೇಳ್ತಿದ್ದ, ಮಾವ ಈ ತಪ್ಪಾಗಿದೆ ಇದನ್ನ ತಿದ್ಕೋ.
ಹ್ಮ್ ಓಕೆ.
ಅದು ನನಗೆ ಹೇಗಾಗೋದು ಅಂದ್ರೆ ನನಗೆ ಅದು ಇಷ್ಟ ಆಗೋದು.
ಹ್ಮ್
ಏನ್ ಇವನೇ ಈ ತರ ತಪ್ಪುಗಳನ್ನ ಕಂಡಿಡ್ದು ನಮ್ಮಲ್ಲಿ ಹೇಳಿದಾಗ ನಾವು ಅದನ್ನ ತಿದ್ಕೊಂಡಾಗ ಅವ್ರಿಗೂ ಒಂದು ಖುಷಿ. ಏಯ್ ಸರ್, ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ಅವ್ನು ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಕೊನೆ ಕೊನೆಗೆ ಬರ್ತಾ ಅವ್ನು ನನಗೆ ಇಷ್ಟಪಡಕ್ ಸ್ಟಾರ್ಟ್ ಮಾಡ್ದ.
ಹೌದು.
ಯಾಕಂದ್ರೆ ಅವ್ನು ಹೇಳ್ದ, ಮಾವ ಇಷ್ಟು ತಿದ್ಕೊಂಡು ಇಷ್ಟು ಬದಲಾಗ್ಬಿಟ್ಟಿದ್ಯಲ್ಲ ನೀನು ಅಂತ ಹೇಳ್ತಾ ಇದ್ದ.
ಹ್ಮ್
ಒಂದೊಂದ್ಸಲ ಕೂತಾಗ ಮಾತಾಡ್ತಾ ಇರ್ಬೇಕಾದ್ರೆ ಹೇಳೋನು, ಅವ ನನಗೆ ತುಂಬಾ ಖುಷಿ ಆಗೋದು.
ಹ್ಮ್
ಏ ನಮ್ಮ ಅಳಿಯನ್ ಕಡೆಯಿಂದ ನಾನು ತಿದ್ಕೊಂಡಿದ್ದೀನಿ, ಚೇಂಜ್ ಆಗಿದ್ದೀನಿ ಅಂತ ಬರ್ತಿತ್ತಲ್ಲ ಮಾತು, ತುಂಬಾ ಖುಷಿ ಆಗೋದು ಸರ್.
ಚೇಂಜ್.
ಒಂಥರ ಪ್ರೌಡ್ ಫೀಲ್. ಇವತ್ತು ನನಗೆ ಹನುಮಂತು ನನಗೆ ಅಳಿಯನೇ ಸರ್, ಕೊನೆ ನಾನು ಉಸಿರಿರೋಗು ನನಗೆ ಅಳಿಯನೇ ಸರ್ ಹನುಮಂತು.
ಹ್ಮ್. ವಾವ್. <laughs>